ಬೆಳಗಾವಿ ನಮ್ಮ ಕರ್ನಾಟಕದ ಎರಡನೇ ರಾಜಧಾನಿ ಅಂತ ಹೇಳಿ ನಾವೆಲ್ಲರೂ ಕೂಡ ಅಂತ ಬಂದಿದ್ದೀವಿ.
ಇಲ್ಲಾಂದ್ರೆ ನಾಳೆ ಮಿನಿಸ್ಟರ್ ಯಾರನ್ನು ವೆಹಿಕಲ್ ರೆಡಿ ಮಾಡಿ ಇಡಿ, ಕೊಡ್ತಾರೆ ಇಲ್ಲಿ, ಕೊಡದಿದ್ದರೆ ನಾಳೆಗೆ ರೆಡಿ ಮಾಡಿ ಇಡಿ. ಈಗ ನೋಡಿ ಯಾರಿದ್ದಾರೆ ಯಾರಿಲ್ಲ ಅಂತ.
ಬೆಳಗಾವಿಯಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಒಂದು ವಿಧಾನಸೌಧದ ರೂಪದಲ್ಲಿಯೇ ಇಲ್ಲಿ ಸುವರ್ಣಸೌಧ ಕೂಡ ನಿರ್ಮಾಣ ಆಗಿದೆ. ಈ ಸುವರ್ಣಸೌಧ ನಿರ್ಮಾಣ ಆಗೋದಕ್ಕೆ ಕಾರಣ ಏನು ಅಂತಂದ್ರೆ, ಈ ಕಡೆ ಮುಂಬೈ ಪ್ರಾಂತ್ಯದಲ್ಲಿರ್ತಕ್ಕಂಥ ಮುಂಬೈ ಕರ್ನಾಟಕ, ಹೈದರಾಬಾದ್ ಪ್ರಾಂತದಲ್ಲಿರ್ತಕ್ಕಂಥ ಹೈದರಾಬಾದ್ ಕರ್ನಾಟಕ, ಅಂದ್ರೆ ಇವತ್ತಿನ ಕಲ್ಯಾಣ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕ, ಈ ಉತ್ತರ ಕರ್ನಾಟಕದ ಸುಮಾರು 12-13 ಜಿಲ್ಲೆಗಳು ಅಭಿವೃದ್ಧಿ ಆಗಬೇಕು. ಇಲ್ಲಿ ಯಾವುದೇ ಒಂದು ಮಲತಾಯಿ ಧೋರಣೆ ಇಲ್ಲದೆ ದಕ್ಷಿಣ ಕರ್ನಾಟಕದ ಅಭಿವೃದ್ಧಿಯ ರೀತಿಯಲ್ಲಿ ಈ ಭಾಗದಲ್ಲೂ ಕೂಡ ಅಭಿವೃದ್ಧಿ ಆಗಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಇಷ್ಟು ಸುಂದರವಾದಂಥ ಈ ಸುವರ್ಣಸೌಧದಲ್ಲಿ ಚಳಿಗಾಲದ ಅಧಿವೇಶನ ಪ್ರತಿ ವರ್ಷನೂ ಕೂಡ ಮಾಡ್ತಾ ಬಂದಿದ್ದೀವಿ ಅಧ್ಯಕ್ಷ. ಆದ್ರೆ ನಮ್ಮೆಲ್ಲರ ದುರ್ದೈವ, ಯಾವತ್ತು ಚಳಿಗಾಲ ಅಧಿವೇಶನ ಪ್ರಾರಂಭ ಆಗುತ್ತೋ ಕೊನೆ 2-3 ದಿನಗಳಲ್ಲಿ ಉತ್ತರ ಕರ್ನಾಟಕದ ಒಂದು ಚರ್ಚೆ ಆಗ್ತದೆ. ಕೊನೆಯಲ್ಲಿ ಅದಕ್ಕೆ ಯಾವುದೂ ಕೂಡ ಒಂದು ತಾರ್ಕಿಕವಾದಂಥ ನಿರ್ಣಯ ಆಗದೇನೆ ನಾವು ಮತ್ತೆ ಅದೇ ಕೊರಗಿನಲ್ಲಿ ಮರಳಿ ಹೋಗ್ಬೇಕಾದಂತ ಪರಿಸ್ಥಿತಿಗಳನ್ನ ನೋಡಿದೀವಿ ಅಧ್ಯಕ್ಷ. ಇವತ್ತಿನವರೆಗೂ ಕೂಡ ನಮ್ಮಲ್ಲಿ ಒಂದು ಗಾದೆ ಇದೆ, ಒಂದು ಕಣ್ಣಿಗೆ ಬೆನ್ನೆ ಅಣ್ಣ, ಒಂದು ಕಣ್ಣಿಗೆ ಸುಣ್ಣ ಅಂತಕ್ಕಂಥದ್ದು. ಯಾಕಂದ್ರೆ ನೋಡೋದಿಕ್ಕೆ ಎರಡು ಕೂಡ ಬೆಳ್ಳಗೆ ಇರ್ತದೆ, ಎರಡು ಕೂಡ ಸಾಫ್ಟೇ ಇರ್ತದೆ, ಆದ್ರೆ ಸುಣ್ಣದ ಸ್ವಭಾವ ಏನು, ಬೆಣ್ಣೆ ಸ್ವಭಾವ ಏನು ಅನ್ನೋದನ್ನ ನಾವು ಮನಗಂಡಿದೀವಿ ಅಧ್ಯಕ್ಷ. ಆ ರೀತಿಯಲ್ಲಿ ದಕ್ಷಿಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕಕ್ಕೆ ಈ ಒಂದು ಧೋರಣೆಯನ್ನ ನಾವು ಇಲ್ಲಿವರೆಗೂ ಕೂಡ ನೋಡ್ತಾ ಬಂದಿದ್ದೀವಿ ಅಧ್ಯಕ್ಷ. ಹಾಗಾಗಿ ಉತ್ತರ ಕರ್ನಾಟಕದ ಹಾಗಾಗಿ ಇಲ್ಲಿ ನಾವು ಇವತ್ತು ಇನ್ನೂ ಕೂಡ ನಾವು ಒಂದು ಬೇಡಿಕೊಳ್ಳುವಂತಹ ಒಂದು ಪರಿಸ್ಥಿತಿ, ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಬೇಕು, ನೀರಾವರಿ ಯೋಜನೆಗಳಾಗಬೇಕು, ಶಿಕ್ಷಣಕ್ಕೆ ಒತ್ತು ಸಿಗಬೇಕು, ಆರೋಗ್ಯದಲ್ಲಿ ಸುಧಾರಣೆ ಆಗಬೇಕು ಅನ್ನುವಂಥ ಬೇಡಿಕೊಳ್ಳುವಂಥ ಪರಿಸ್ಥಿತಿ ನಮಗೆ ಇನ್ನೂ ಕೂಡ ಮುಗ್ದಿಲ್ಲ ಅಧ್ಯಕ್ಷರೇ. ಆದರೆ ಸ್ವಾತಂತ್ರ್ಯ ಪೂರ್ವದಿಂದ ಹಿಡ್ಕೊಂಡು ಸ್ವತಂತ್ರ ನಂತರದಲ್ಲೂ ಕೂಡ ಈ ಒಂದು ಉತ್ತರ ಕರ್ನಾಟಕದ ಭಾಗದ ಎಲ್ಲ ಜಿಲ್ಲೆಗಳ ಒಂದು ಕೊಡುಗೆ ನಮ್ಮ ಕರ್ನಾಟಕಕ್ಕೆ ಅಪಾರವಾದದ್ದು ಅಂತಕ್ಕಂಥದ್ದು ನಾವು ಯಾವತ್ತೂ ಕೂಡ ಮರಿಬಾರ್ದು ಅಧ್ಯಕ್ಷ. ಆಮೇಲೆ ಸ್ವತಂತ್ರ ಪೂರ್ವದಲ್ಲಿ ಮತ್ತು ಸ್ವತಂತ್ರ ನಂತರನೂ ಕೂಡ ದಕ್ಷಿಣ ಕರ್ನಾಟಕದಲ್ಲಿ ಅನೇಕ ಹೆಚ್ಚಿನ ಯೋಜನೆಗಳು ರೂಪಿಸಿದ್ದರಿಂದ ದಕ್ಷಿಣ ಕರ್ನಾಟಕ ಸುಧಾರಣೆ ಆಗಿದ್ದನ್ನು ನೋಡಿದಾಗ ಉತ್ತರ ಕರ್ನಾಟಕ ನಾವು ಇನ್ನೂ ಕೂಡ ಹಿಂದುಳಿದ ಪ್ರದೇಶ ಆಗಿದ್ದೀವಿ ಅಂಥೇಳಿ ಡಾಕ್ಟರ್ ನಂಜುಂಡಪ್ಪನವರ ವರದಿಯನ್ನ ನಾವು ಸಿದ್ಧಪಡಿಸುವಂಥ ಸಮಯದಲ್ಲಿ ಅವರು 2000ನೇ ಇಸ್ವಿಯಲ್ಲಿ ಈ ವರದಿಯನ್ನ ಪ್ರಾರಂಭ ಮಾಡಿ 2002ಕ್ಕೆ ಸರ್ಕಾರಕ್ಕೆ ವರದಿಯನ್ನು ಒಪ್ಪಿಸಿದಾಗ ಅವರು ಕೂಡ ಬಹಳಷ್ಟು ಒಳ್ಳೆ ರೀತಿಯಿಂದ ಈ ಭಾಗದ ತಾಲೂಕುಗಳು ಅಭಿವೃದ್ಧಿ ಆಗಬೇಕು, ಈ ಭಾಗದ ಜಿಲ್ಲೆಗಳು ಅಭಿವೃದ್ಧಿ ಆಗಬೇಕು, ಪ್ರಾದೇಶಿಕ ಅಸಮತೋಲನ ಹೋಗಲಾಡಿಸ್ಬೇಕು ಅಂತ ಹೇಳಿ ಅವರು 2 ವರ್ಷ 8 ವರ್ಷ ಒಂದು ಅವಧಿಯನ್ನ ನಿರ್ಣಯ ಮಾಡಿ ಅಲ್ಲಿ ಒಂದು ಕೃಷಿಗೆ ಇಂತಿಷ್ಟು ಅನುದಾನ, ಗ್ರಾಮೀಣ ಅಭಿವೃದ್ಧಿಗೆ, ನೀರಾವರಿಗೆ, ವಿದ್ಯುತ್ತಿಗೆ, ಸಾರಿಗೆಗೆ ಮತ್ತು ಸಾಮಾಜಿಕ ಸೇವೆಗಳಿಗೆ ಅಂಥೇಳಿ ಕೆಲವೊಂದು ಅನುದಾನವನ್ನ ಇಟ್ಟು ಈ ಭಾಗದ ಅಭಿವೃದ್ಧಿ ಆಗಬೇಕು ಅನ್ನುವಂಥ ಒಂದು ವರದಿಯನ್ನ ಕೊಡ್ತಾರೆ ಅಧ್ಯಕ್ಷ. ಆದರೆ ಇನ್ನೂ ಕೂಡ ಆ ವರದಿಯ ಅನುಷ್ಠಾನ ಆಮೆಗತಿಯಲ್ಲಿ ನಡೀತಕ್ಕಂಥದ್ದನ್ನು ನೋಡಿದಾಗ ಬಹಳಷ್ಟು ಬೇಜಾರಾಗ್ತದೆ ಅಧ್ಯಕ್ಷ. ಹಾಗಾಗಿ ಈ ಒಂದು ಅನುಷ್ಠಾನಗೊಳ್ಳಿಲ್ಲ. ಪ್ರಥಮ ಬಾರಿಗೆ ನಮ್ಮ ಹಣಕಾಸು ಸಚಿವರಾಗಿ ಸನ್ಮಾನ್ಯ BS ಯಡಿಯೂರಪ್ಪಾಜಿಯವರು 2007-8ರಲ್ಲಿ ಡಾಕ್ಟರ್ ನಂಜುಂಡಪ್ಪನವರ ವರದಿಯನ್ನು ಸಂಪೂರ್ಣ ಅನುಷ್ಠಾನಗೊಳಿಸುವಂತಹ ಒಂದು ದೃಷ್ಟಿಯಿಂದ 1571.50 ಕೋಟಿ ರೂಪಾಯಿ ಅನುದಾನವನ್ನು ಈ ಉತ್ತರ ಕರ್ನಾಟಕ ಭಾಗಕ್ಕೆ ಅವತ್ತು ಒದಗಿಸಿದ್ರು ಅಧ್ಯಕ್ಷ. ಆದರೂ ಕೂಡ ಅದು ಸಾಕಾಗೋದಿಲ್ಲ ಮತ್ತು ಮುಂದಿನ ಸರ್ಕಾರಗಳು ಅದಕ್ಕೆ ಒಂದು ಹೆಚ್ಚಿನ ಒತ್ತನ್ನು ಕೊಟ್ಟು ಈ ಭಾಗದ ಅಭಿವೃದ್ಧಿಯನ್ನು ಮಾಡಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ನಾನು ಕೂಡ ಮಾಡ್ತಾ ಇದ್ದೀನಿ ಅಧ್ಯಕ್ಷ.